Hey guys, welcome back to the channel. ಮೊದಲನೇದಾಗಿ ನಮ್ಮ Brocklesnar ಅವರ ಬಗ್ಗೆ ಮಾತಾಡೋದಾದ್ರೆ, ಈ ಒಂದು ದಿನ ನಮ್ಮ Brocklesnar ಅವರು ಮನಿ ಇನ್ the bank ನ ಗೆದ್ದಿದ್ರು ಅಂತಾನೆ ಹೇಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಆ ಒಂದು ಮನಿ ಇನ್ the bank ಚೆನ್ನಾಗಿ ನೆನಪಿರುತ್ತೆ ಅಂತ ಅನ್ಕೋತೀನಿ. ಅನ್ಫಾರ್ಚುನೇಟ್ ಆಗಿ ನಾನು ಅವಾಗ ಚಾನಲ್ ನ ಶುರು ಮಾಡಿರ್ಲಿಲ್ಲ, ಬಟ್ ಎಲ್ಲರಿಗೂ ಕೂಡ ನೆನಪಿರುತ್ತೆ ಅಂತ ಅನ್ಕೋತೀನಿ. ನಮ್ಮ ಮುಸ್ತಾಫಾ ಅಲಿ ಅವರು ಮನಿ ಇನ್ the bank ನ ಗೆಲ್ಬೇಕಾಗಿತ್ತು. ಸಡನ್ ಆಗಿ ನಮಗೆ Brocklesnar ಅವರ ಎಂಟ್ರಿ ನೋಡೋದಕ್ಕೆ ಸಿಕ್ಕಿತ್ತು. Brocklesnar ಅವರು ಬಂದ್ ಕೂಡ್ಲೇನೆ ಲ್ಯಾಡರ್ನ ಕ್ಯಾಮ್ರಾಮನ್ ಮೇಲೆಲ್ಲ ತೊಳ್ಬಿಟ್ಟು ಹೋಗಿ ಮುಸ್ತಾಫಾ ಅಲಿನ ಬೀಳ್ಸಿ ಮನಿ ಇನ್ the bank ನ ಗೆದ್ದಿದ್ರು ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಹೊಸ Brocklesnar ಅವರು ನಮಗೆ ಆಗ ನೋಡೋದಿಕ್ಕೆ ಸಿಕ್ಕಿದ್ರು. ಮನಿ ಇನ್ the bank ನ ಒಂದು ಬೀನ್ ಬಾಕ್ಸ್ ತರ ಮಾಡ್ಕೊಂಡು ಅವರದ್ರಲ್ಲಿ ಮ್ಯೂಸಿಕ್ ಬಾಕ್ಸ್ ಎಲ್ಲದನ್ನು ಕೂಡ ಮಾಡ್ಕೊಂಡಿದ್ರು. ಸೊ ಡ್ಯಾನ್ಸ್ Brocklesnar ನಮಗೆ ನೋಡೋದಿಕ್ಕೆ ಸಿಕ್ಕಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಆ ಹೊತ್ತು ಇದೇ ದಿನ ನಡೆದಿದ್ದು ಅಂತಾನೆ ಹೇಳ್ಬೋದು. ಲಿಟ್ರಲಿ ಗಾಯ್ಸ್, ಆ ಎಲ್ಲಾ ಮೆಮೊರೀಸ್ಗಳು ಇವತ್ತು ಮತ್ತೊಮ್ಮೆ ರೀಕ್ರಿಯೇಟ್ ಆಗ್ತಾ ಇದೆ. ಅಂಡ್ ನಮ್ಮ Brocklesnar ಅವರ ಬಗ್ಗೆ ಮಾತಾಡೋದಾದ್ರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, Brocklesnar ಅವರು ತಮ್ಮ ಕರಿಯರ್ ಅಲ್ಲಿ ಏನೇನ್ ವಿಚಾರನ ಅಚೀವ್ ಮಾಡಿದ್ದಾರೆ ಅಂತ. ಸೊ ನಮ್ಮ Brocklesnar ಅವರು ಎಲ್ಲದನ್ನೂ ಕೂಡ ಗೆದ್ದಿದ್ದಾರೆ. ಬಟ್ ಅನ್ಫಾರ್ಚುನೇಟ್ ಆಗಿ ನಮ್ಮ Brocklesnar ಅವರು ಮಿಡ್ ಕಾರ್ಡ್ ಚಾಂಪಿಯನ್ಶಿಪ್ ಗಳನ್ನ ಮಾತ್ರ ಗೆದ್ದಿಲ್ಲ. ಅದು ಬಿಟ್ರೆ ಮನಿ ಇನ್ the bank ಆಗಿರ್ಬೋದು, ಕಿಂಗ್ ಆಫ್ the ring ಆಗಿರ್ಬೋದು, ಇವೆಲ್ಲದನ್ನು ಕೂಡ ನಮ್ಮ Brocklesnar ಅವರು ತಮ್ಮ ಕರಿಯರ್ ಅಲ್ಲಿ ವಿನ್ ಆಗಿದ್ದಾರೆ. ನೋಡೋಣ ಗೈಸ್, ಇನ್ನು ಎಷ್ಟು ರೆಕಾರ್ಡ್ಸ್ ಗಳನ್ನ ನಮ್ಮ Brocklesnar ಅವರು ತಮ್ಮ ಕರಿಯರ್ ಅಲ್ಲಿ ಮಾಡ್ತಾರೆ ಅಂತ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ, ಇದಿರ್ತಕ್ಕಂಥದ್ದು W W Evolution premium live event ಬಗ್ಗೆ. ಎಸ್, ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು, ಈ ರೀತಿಯ ಒಂದು ಪ್ರೀಮಿಯಂ ಲೈವ್ ಇವೆಂಟ್ ನಮಗೆ ನೋಡೋದಿಕ್ಕೆ ಸಿಕ್ಕಿತ್ತು. ಅಂದ್ರೆ ಈ ಒಂದು ಪ್ರೀಮಿಯಂ ಲೈವ್ ಇವೆಂಟ್ ಅಲ್ಲಿ ನಮಗೆ ಬರೀ ವಿಮೆನ್ಸ್ ಮ್ಯಾಚಸ್ ಗಳೇ ನೋಡೋದಿಕ್ಕೆ ಸಿಕ್ಕಿತ್ತು. ಡಬ್ಲ್ಯೂ ಡಬ್ಲ್ಯೂ ಅವರು ವಿಮೆನ್ಸ್ ಗಳಿಗಂತಾನೆ ಸಪರೇಟ್ ಪ್ರೀಮಿಯಂ ಲೈವ್ ಇವೆಂಟ್ ನ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಆಗ ಇದು ಸಕ್ಸಸ್ ಆಗಿತ್ತು, ಫೇಲ್ಯೂರ್ ಆಗಿತ್ತು, ಅದ್ರ ಬಗ್ಗೆ ಮಾತಾಡೋದು ಬೇಡ. I think ನನ್ನ ಪ್ರಕಾರ ಫೇಲ್ಯೂರ್ ಆಗಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಶೋ ಅಲ್ಲಿ ಬರೀ ವಿಮೆನ್ಸ್ ಪ್ರಿಯ ಮ್ಯಾಚಸ್ ಗಳೇ ಇದ್ರೆ ಯಾರು ತಾನೇ ನೋಡೋದಕ್ಕೆ ಇಂಟ್ರೆಸ್ಟ್ ಪಡ್ತಾರೆ? ಸೊ ಅದೇ ರೀತಿ ಒಂದು ಮೀಡಿಯಂ ರೇಂಜ್ಗೆ ಇತ್ತು ಅಂತಾನೆ ಹೇಳ್ಬೋದು. ಅದರಿಂದನೇ ಡಬ್ಲ್ಯೂ ಡಬ್ಲ್ಯೂ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಒಂದು ಪ್ರೀಮಿಯಂ ಲೈವ್ ಇವೆಂಟ್ ನ ನಡೆಸಿ, ಅದಾದ್ಮೇಲೆ ಇದೊಂದನ್ನ ನಡೆಸೇ ಇರಲಿಲ್ಲ. ಬಟ್ ಈಗ ನಮ್ಮ ಬೇಲಿ ಅವರು Evolution two premium live event ಬೇಕು ಅಂತ ಹೇಳ್ತಾ ಇದ್ದಾರೆ. ರೀಸೆಂಟ್ ಆಗಿ ಬಂಪ್ ಎಪಿಸೋಡ್ಗೆ ಬಂದಂತಹ ನಮ್ಮ ಬೇಲಿ ಅವರು ವಿಮೆನ್ಸ್ ಡಿವಿಷನ್ ಬಗ್ಗೆ ಮಾತಾಡ್ತಾರೆ. ಯಾವ ರೀತಿ ಅವರು Queen of the Ring qualification matches ಗಳಲ್ಲಿ ಇಂಪ್ರೂವ್ಮೆಂಟ್ ನ ಮಾಡ್ತಾ ಇದ್ದಾರೆ. Smackdown ಅಲ್ಲೇ ಮೂರ್ ಮ್ಯಾಚಸ್ ನೋಡೋದಕ್ಕೆ ಸಿಕ್ತು. ಸೊ ವುಮೆನ್ಸ್ ರೆಸ್ಲಿಂಗ್ಸ್ ಕೂಡ ಇಂಪ್ರೂವ್ ಆಗ್ತಾ ಇದೆ. ಅಂಡ್ ಈ ಒಂದು ಟೈಮ್ ಅಲ್ಲಿ ವಿಮೆನ್ಸ್ ಗಳಿಗೂ ಕೂಡ ಚೆನ್ನಾಗಿ ಒಂದು ಪ್ರೀಮಿಯಂ ಲೈವ್ ಇವೆಂಟ್ ಬೇಕು ಅಂತ ಹೇಳಿ ಎವಲ್ಯೂಷನ್ ಟೂ ಅಂತಾನು ಕೂಡ ನಮ್ಮ ಬೇಲಿ ಅವರು ಒಂದು ಟ್ವೀಟ್ ನ ಕೂಡ ಮಾಡಿದ್ದಾರೆ. So Evolution two premium live event ಈ ಒಂದು ಟೈಮಲ್ಲಿ ಆಗ್ಬೇಕಾ? ಆದ್ರೆ ನೀವು ನೋಡ್ತೀರಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಅಗತ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ನಾರ್ಮಲ್ ಪ್ರೀಮಿಯಂ ಲೈವ್ ಇವೆಂಟ್ ಅಲ್ಲೇ ಇನ್ನ ಒಂದು ವಿಮೆನ್ಸ್ ಮ್ಯಾಚ್ ನ ಜಾಸ್ತಿ ಇಟ್ರೆ ಅದೇ ಸಾಕು. ವಿಮೆನ್ಸ್ಗಳಿಗೋಸ್ಕರನೇ ಒಂದು ಪ್ರೀಮಿಯಂ ಲೈವ್ ಇವೆಂಟ್ನ ಮಾಡೋದೆಲ್ಲ ಬೇಕಾ ಅನ್ನೋದು ನನ್ನ ಪ್ರಶ್ನೆ. ನಿಮ್ಮ ಪ್ರಕಾರ ಬೇಕೋ ಬೇಡವೋ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ, of course next and final update, ಯಾಕಂದ್ರೆ ಅಪ್ಡೇಟ್ಗಳೇ ಬರ್ತಾ ಇಲ್ಲ, ಡಬ್ಲ್ಯೂ ಡಬ್ಲ್ಯೂ ಅಷ್ಟು ಬೋರಿಂಗ್ ಆಗಿದೆ, ಇನ್ನೇದ್ರ ಬಗ್ಗೆ ಮಾತಾಡೋಣ ಅಲ್ವಾ? ಸೊ ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ A K A Dean Ambrose ಅಂದ್ರೆ ನಮ್ಮ ಜಾನ್ ಮಾಕ್ಸ್ಲಿ ಅವರ ಬಗ್ಗೆ. ರೀಸೆಂಟ್ ಆಗಿ ನಮ್ಮ ಜಾನ್ ಮಾಕ್ಸ್ಲಿ ಅವರು ತಮ್ಮ ರಿಟೈರ್ಮೆಂಟ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ನಾನು ರಿಟೈರ್ಡ್ ಆದಾಗ ನನ್ನ ಒಂದು ಕ್ಯಾಟಗರಿ ಏನಿದೆ ಅದು ಎಲ್ಲರಿಗಿಂತ ತುಂಬಾನೇ ಡಿಫ್ರೆಂಟ್ ಆಗಿರ್ಬೋದು. ನನ್ನನ್ನ ಒಂದು ಸಪರೇಟ್ ಕ್ಯಾಟಗರಿಯಲ್ಲಿ ಫ್ಯಾನ್ಸ್ಗಳು ನೋಡಬೇಕು. ಈ ವ್ಯಕ್ತಿ ಬೇರೆ ದೊಡ್ಡದೇನೋ ಸಾಧನೆ ಮಾಡಿದ್ದಾನೆ ಅನ್ನೋ ಒಂದು ವಿಚಾರವಾಗಿ ಫ್ಯಾನ್ಸ್ಗಳು ನನ್ನನ್ನ ನೋಡಬೇಕು. ಆ ರೀತಿ ಸಪರೇಟ್ ಕ್ಯಾಟಗರಿ ನನಗೋಸ್ಕರನೇ ಇರಬೇಕು ಅಂತ ನಮ್ಮ ಜಾನ್ ಮಾಕ್ಸ್ಲಿ ಅವರು ರೀಸೆಂಟ್ ಆಗಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನೀವು ಡಬ್ಲ್ಯೂ ಡಬ್ಲ್ಯೂಗೆ ಬರ್ದಲೆ ಎ ಡಬ್ಲ್ಯೂ ಇದ್ರೆ ಇದ್ಯಾವುದು ಕೂಡ ಆಗೋದಕ್ಕೆ ಚಾನ್ಸೇ ಇಲ್ಲ. ಅಫ್ಕೋರ್ಸ್ ನೀವೇನಾದ್ರೂ ನಾನು ಡಬ್ಲ್ಯೂ ಡಬ್ಲ್ಯೂಗೆ ಬರೋದೇ ಇಲ್ಲ ಅಂತ ಕೂತ್ಕೊಂಡ್ರೆ ಆ ಥರ ಸಪ್ರೇಟ್ ಆಗಿ ನಿಮಗೋಸ್ಕರ ಕ್ಯಾಟಗರಿ ಆಗೋದಿಲ್ಲ ಅಂತ ಅನ್ಕೋತೀನಿ. ಸೊ ನನ್ನ ಪ್ರಕಾರ ಗಾಯ್ಸ್ ಬಂದೇ ಬರ್ತಾರೆ. ನಮಗೆ ಶೀಲ್ಡ್ನ ಮೆಗಾ ಮ್ಯಾಚ್ ಏನಿದೆ, Romanrigns versus Dean Ambrose versus Seth freaking Rollins ಅವರ triple threat main event match ನಮಗೆ ರಸಲ್ ಮೇನಿಯಾದಲ್ಲಿ ನೋಡೋದಿಕ್ಕೆ ಸಿಕ್ಕೇ ಸಿಗುತ್ತೆ. ಇದಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಅಲ್ಲಿ ಹೇಳ್ತಾ ಇದ್ದೀನಿ. ಈಗ ನಮ್ಮ ಡೀನ್ ಆಂಬ್ರೋಸ್ ಅವರು ಏನೇ ಹೇಳ್ಬೋದು, ನಾನು ಡಬ್ಲ್ಯೂ ಡಬ್ಲ್ಯೂಗೆ ಬರೋದಿಲ್ಲ ಹಂಗೆ ಹಿಂಗೆ ಅಂತ, ಬಟ್ ಅವರ ಒಂದು ರಿಟೈರ್ಮೆಂಟ್ ಪ್ಲಾನ್ ಏನಿದೆ ಆ ಪ್ಲಾನು ಆಗೋ ಅಷ್ಟೊತ್ತಿಗೆ ಅವರು ನಮಗೆ ಡಬ್ಲ್ಯೂ ಡಬ್ಲ್ಯೂ ಅಲ್ಲೇ ನೋಡೋದಿಕ್ಕೆ ಸಿಕ್ಕೇ ಸಿಗ್ತಾರೆ. ಅಫ್ಕೋರ್ಸ್ ನಮ್ಮ ಡೀನ್ ಆಂಬ್ರೋಸ್ ಅವರು ರಿಟರ್ನ್ ಆದಾಗ ಡಬ್ಲ್ಯೂ ಡಬ್ಲ್ಯೂ ಅವರು ಮೊದಲು ಥಿಂಕ್ ಮಾಡೋದೇ Romanrigns, Dean Ambrose ಹಾಗೆ ಸೆತ್ ರೋಲಿನ್ಸ್ ಅವರ ಟ್ರಿಪಲ್ ಥ್ರೆಟ್ ಮ್ಯಾಚ್ ನ ರಸಲ್ ಮೇನಿಯಾದಲ್ಲಿ ಮಾಡಿಸೋದ್ರ ಬಗ್ಗೆ. ಲಿಟ್ರಲಿ ಬ್ಯಾಟಲ್ ಗ್ರೌಂಡ್ ಅಲ್ಲಿ ಈ ಮ್ಯಾಚು ಚೆನ್ನಾಗಿ ಆಗಿತ್ತು, ಬಟ್ ಅದು ಬ್ಯಾಟಲ್ ಗ್ರೌಂಡ್ ಆಗಿತ್ತು. ಬಟ್ ಈ ಒಂದು ಮ್ಯಾಚು ರಸಲ್ ಮೇನಿಯಾದಲ್ಲಿ ಆಗಬೇಕು, ಅದೇ ನಮ್ಮೆಲ್ಲರ ಆಸೆ. ನಿಮ್ಗೇನ್ ಅನ್ಸುತ್ತೆ ಈ ಒಂದು ಮ್ಯಾಚು ರಸಲ್ ಮೇನಿಯಾದಲ್ಲಿ ಮಾಡಿದ್ರೆ ಹೇಗಿರುತ್ತೆ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟೊಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.